ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ನ್ಯೂ ಕಸ್ಟಮರ್ಸ್ ಬ್ಲೌಸ್, ಅವರು ಬ್ಲೌಸ್ ಅಳತೆಯನ್ನು ಕೊಡಲಿಲ್ಲ, ಇದನ್ನು ಕೊಟ್ಟೋದ್ರು. ಏನು ಲಕ್ಷ್ಮಿ ಅಂದ್ಬಿಟ್ಟು ದಾಸನ್ಪುರ ಇಂದ ಬಂದಿದ್ರು. ಮೈ ಅಳತೆಯನ್ನು ಕೊಟ್ಟಿದ್ದಾರೆ. ಅದನ್ನು ಯಾವ ರೀತಿ ನಾನು ತಗೊಂತೀನಿ ಅಳತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಹೇಳ್ತಾ ಹೋಗ್ತೀನಿ. ಬ್ಲೌಸ್ ಉದ್ದ ಬಂದು ಹದಿನಾಲ್ಕು ಇಂಚು, chest thirty six, chest thirty six, ಸೊಂಟ ಬಂದು ತರ್ಟಿ ಟೂ, ತೋಳಿನ ಉದ್ದ ಹತ್ತು ಇಂಚು, ತೋಳಿನ ಮುಂಭಾಗ ಹತ್ತು ಇಂಚು, ಅಂದರೆ ಟೋಟಲ್ ರೌಂಡಿಂಗ್ ಹತ್ತು ಇಂಚ್ ಹತ್ತು ಹತ್ತು ಇಂಚ್ ಇದೆ. ಐದು ಇಂಚಿಗೆ ನಾನು ಮಾಡ್ಕೊಬೇಕು. ಶೋಲ್ಡರ್ ಬಂದು ಫಿಫ್ಟೀನ್ ಇಂಚ್ ಇದೆ. ಇದನ್ನ ಬಂದು ಒಂದು ಕ್ಲೋಸ್ ನೆಕ್ ಕೇಳಿದ್ದಾರೆ. ಇವತ್ತು ಕ್ಲೋಸ್ ನೆಕ್ ತೋರಿಸ್ತಾ ಇದ್ದೀನಿ. ಕ್ಲೋಸ್ ನೆಕ್ಕಿಗೆ ನಾನು ಹದಿನೈದನ್ನು ತಗೊಂತೀನಿ. ಆದರೆ ಇದನ್ನ ಯಾವ ರೀತಿ ಮೈನಸ್ ಮಾಡಿಕೊಂಡು ನಾರ್ಮಲ್ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ, ಅದೇ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಬ್ಯಾಕ್ ಡೀಪ್ ಒಂಬತ್ತುವರೆ, ಆದರೆ ಕ್ಲೋಸ್ ನೆಕ್ ಆಗಿರೋದ್ರಿಂದ ಯಾವುದೇ ಡೀಪ್ ಇರಲ್ಲ. ಕಂಕ್ಳು ಬಂದು ಹದಿನೆಂಟು ಇಂಚು, ಅಂದರೆ ಒಂಬತ್ತು ಒಂಬತ್ತು ತಗೊಬೇಕು. ಮಿಡಲ್ ಚೆಸ್ಟ್ ಬಂದು ಸೇಮ್ ಇದೆ, ಸೇಮ್ ಇದೆ, ಅದಕ್ಕೆ ನಾನು ಬರ್ಕೊಂಡಿಲ್ಲ. ಇಲ್ಲಿ ಬಂದು ತರ್ಟಿ ಟೂ ಇದೆ, ಇಲ್ಲಿ ತರ್ಟಿ ತ್ರೀ ಅಥವಾ ತರ್ಟಿ ಫೋರ್ ಏನೋ ಇತ್ತು, ನಾನು ಅದನ್ನು ಬರ್ಕೊಳಕ್ ಹೋಗ್ಲಿಲ್ಲ. ಕಂಕಳು ಬಂದು ಮೇಲಿನಿಂದ ಡೌನಿಂಗ್ ಅಳತೆ ನೋಡಿದಾಗ ಸಿಕ್ಸ್ ಇಂಚಸ್ ಬಂತು, ಅದಷ್ಟೇ ತಗೊಂತೀನಿ. ಮುಂಭಾಗ ಡೀಪ್ ಬಂದು ಸೆವೆನ್ ಇಂಚಸ್ ಹೇಳಿದ್ದಾರೆ. ಇದು ಅವ್ರ ಫೋನ್ ನಂಬರ್. ಇದು ಡಾಟ್ ಎಷ್ಟು ಹಿಡಿಬೇಕು ಅಂದ್ರೆ ತ್ರೀ ಇಂಚಸ್ ಡಾಟ್ ಅನ್ನ, ಸೆಂಟರ್ ಡಾಟ್ ಅನ್ನ ಹಿಡಿಬೇಕಾಗುತ್ತೆ. ಯಾವ ರೀತಿ ನಾನು ಕಟಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಬಂದು ಲೈನಿಂಗ್ ಮೇನ್ ಮತ್ತೆ ಲೈನಿಂಗ್ ಲೈನಿಂಗ್ ಕೊಟ್ಟಿದ್ದಾರೆ. ನಾನು ಇದಕ್ಕೆ ಯಾವುದೇ ಥ್ರೆಡ್ ಪೈಪಿಂಗ್ ಆ ಥರ ಏನು ಮಾಡಲ್ಲ, ತೋಳಿಗೆ ಮಾತ್ರನೇ ಥ್ರೆಡ್ ಪೈಪಿಂಗ್ ಕೊಡ್ತೀನಿ. ಇನ್ಯಾವುದಕ್ಕೂ ನಾವು ಥ್ರೆಡ್ ಪೈಪಿಂಗ್ ಕೊಡೋಕ್ಕಾಗಲ್ಲ ಕ್ಲೋಸ್ ನೆಕ್ ಇದ್ದಾಗ. ಇಲ್ಲಿ ನೋಡಿ, ಉದ್ದ ತೋಳ್ ಹೇಳಿರೋದ್ರಿಂದ ನಾನು ಈ ಕಡೆಯಿಂದ ತಗೊಂತೀನಿ. ಏನು ನಾವು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಆ ಕಡೆಯಿಂದ ತಗೊಬೇಕಾಗುತ್ತೆ. ಇನ್ನು ಒಂದು ಹದಿನೈದು ದಿವಸ ವೆಯ್ಟ್ ಮಾಡಿ ಫ್ರೆಂಡ್ಸ್. ನಾನು ಕೂಡ ಕಟಿಂಗ್ ಟೇಬಲ್ ತಗೊತಾ ಇರೋದ್ರಿಂದ ಅವಾಗ ನೋಡಿ ತೋರಿಸ್ತೀನಿ ನೀಟಾಗಿ. ಈಗ ಏನಪ್ಪ ಅಂದರೆ ನನ್ನ ಹತ್ರ ಕಟಿಂಗ್ ಟೇಬಲ್ ಇಲ್ಲ, ಯಾಕಂದರೆ ನಾನು ಇಷ್ಟು ದಿನ ಇರಲಿಲ್ಲ. ಈಗ ನಾನು ಆಫ್ಲೈನ್ ಕ್ಲಾಸ್ ಕೂಡ ಮಾಡ್ತಾ ಇರೋದ್ರಿಂದ ನಾನು ಕಟಿಂಗ್ ಟೇಬಲ್ ತೊಗೊಂಡ್ಲೇಬೇಕು, ಹಂಗಾಗಿ ತೊಗೊತಾ ಇದ್ದೀನಿ. ಆವಾಗ ನಾನು ಅಲ್ಲೇ ವಿಡಿಯೋನ ಕಟಿಂಗ್ ಟೇಬಲ್ ಮೇಲೆ ಮಾಡ್ತೀನಿ, ಅವಾಗ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ನೋಡಿ, ಇದು ಬಂದು ಇಲ್ಲಿ ನಾನು ನೀಟಾಗಿ ಒಂದು ಲೈನನ್ನು ಎಳ್ಕೊತೀನಿ, ಯಾಕಂದರೆ ಕರೆಕ್ಟಾಗಿ ಇಲ್ಲ ಅನ್ನೋ ಕಾರಣಕ್ಕಷ್ಟೇ. ನೀವು ಕರೆಕ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಅವರು ಕಟ್ಟಿಂಗ್ ಮಾಡಬೇಕಾದ್ರೆ ಕರೆಕ್ಟಾಗಿ ಮಾಡಿಕೊಟ್ಟಿರಲ್ಲ. ಹಂಗೆ ತೋಳಿನ ಉದ್ದ ಬಂದು ಇದು ಮೈ ಅಳತೆ, ಯಾವುದೇ ಬ್ಲೌಸ್ ನಾವು ತೆಗೆದುಕೊಳಕ್ಕೆ ಅವಕಾಶ ಇಲ್ಲ. ಮೈ ಅಳತೆ ಏನು ತಗೊಂಡಿರ್ತೀವಿ ಅದನ್ನ ಇಟ್ಕೊಂಡೇ ಕಟಿಂಗನ್ನು ಮಾಡಬೇಕು. ಹತ್ತು ಇಂಚ್ ರೆಡಿ ಇರೋದ್ರಿಂದ ಹನ್ನೊಂದು ಇಂಚ್ಗೆ ನಾನಿಲ್ಲಿ ತಗೊತಾ ಇದ್ದೀನಿ. ತೋಳಿನ ಡೌನಿಂಗ್ ಎಷ್ಟು ತಗೊಬೇಕು ಅಂತಂದ್ರೆ ಇದಕ್ಕೆಲ್ಲ ನಾನು ತ್ರೀ ಅಂಡ್ ಹಾಫ್ ಅನ್ನ ತೆಗೆದುಕೊಂತಾ ಇದ್ದೀನಿ. ಮೂರುವರೆವರೆಗೂ ಡೌನಿಂಗ್ ಅನ್ನ ತಗೊಂತೀನಿ. ಮೂರುವರೆಗೆ ಏನ್ ಮಾಡೋಣ, ನೋಡಿ, ಈ ತರ ಕೊಟ್ಟು ಅವ್ರದ್ದು ಬಂದು ಹದಿನೆಂಟು ಇರೋದ್ರಿಂದ ಒಂಬತ್ತು ಇಂಚು, ಒಂಬತ್ತು ಇಂಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಾವು ಇಷ್ಟು ಬೇಕಾಗುತ್ತೆ ನಮಗೆ. ಅಥವಾ ಮೈ ಅಳತೆ ತಗೊಂಡಾಗ ಒಂದು ಹಾಫ್ ಇಂಚ್ ಕಡಿಮೆ ಮಾಡ್ಕೊಂಡ್ರು ನಡೆಯುತ್ತೆ. ಎಂಟೂವರೆಗೆ ನಾನಿಲ್ಲಿ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಮೈ ಅಳತೆ ತಗೊಂಡಾಗ ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ಕಡಿಮೆ ಮಾಡ್ಕೊಂಡ್ರು ನಡೆಯುತ್ತೆ. ಇದಕ್ಕೆ ನಾವೇನು ಮಾಡಬೇಕಾಗತ್ತೆ, ಇದನ್ನು ಕಟ್ ಮಾಡ್ಕೊಬೇಕು. ಏನನ್ನ ಇಲ್ಲಿ ತೋ ಮುಂಭಾಗ ಬಂದು ಇಲ್ಲಿ ಹಾಫ್ ಇಂಚ್ ಬಿಟ್ಬಿಡಿ, ಯಾಕಂದ್ರೆ ನಾವು ಅಲ್ಲಿಗೆ ಕಟಿಂಗ್ ಮಾಡ್ತೀವಿ. ಹಂಗಾಗಿ ನೋಡಿ ಈ ರೀತಿ ಮಾಡ್ಕೊಳ್ಳೋಣ. ಈಗ ಇದನ್ನ ನಾನು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಬಟ್ಟೆ ಶಾರ್ಟೇಜ್ ಬರುತ್ತೆ, ನಾನು ಕೂಡ್ಸ್ಕೊತೀನಿ ಬಟ್ಟೆಯನ್ನ. ಈಗ ನಾವು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದೇ ತೋಳಿನ ಪೀಸನ್ನ ನಾಲ್ಕು ಪೀಸ್ ಇರುತ್ತೆ. ಇದೇ ಪೀಸನ್ನ ನಾವೇನ್ ಮಾಡ್ಬೋದು, ಇದಕ್ಕೆ ಅಟ್ಯಾಚ್ ಮಾಡಿದ್ರೆ ಆಯ್ತು. ನಮಗೆ ಕೆಳಗೆಲ್ಲ ಏನು ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಕೆಳಗಡೆ ಏನಿಲ್ಲ. ಇಲ್ಲಿಂದ ಇಷ್ಟಕ್ಕೆ ಅಟ್ಯಾಚ್ ಮಾಡ್ಕೊಂಡ್ರೆ ಸಾಕಾಗುತ್ತೆ ನಮಗೆ. ನಾವು ಹಿಂಗ್ ತೆಗೆದುಕೊಳೋದ್ರಿಂದ ಇಷ್ಟನ್ನ ಅಟ್ಯಾಚ್ ಆರಾಮಾಗಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಸ್ಟಾರ್ಟಿಂಗ್ನಲ್ಲಿ ಅಷ್ಟೇ ಬೇಕಾಗಿರೋದ್ರಿಂದ ನಾವು ಸ್ಟಾರ್ಟಿಂಗ್ ಅಟ್ಯಾಚ್ ಮಾಡ್ಕೊಂಡ್ರೆ ಸಾಕು. ಈಗ ಇದಾಯಿತು. ಈಗ ನಾನು ಮಿಕ್ಕಿರೋ ಅಂತಹ ಬಟ್ಟೆಯನ್ನು ಓಪನ್ ಮಾಡಿಕೊಂಡು ಓಪನ್ ಮಾಡ್ಕೊತಾ ಇದ್ದೀನಿ. ಕ್ಲೋಸ್ ನೆಕ್ ಆಗಿರೋದ್ರಿಂದ ಬ್ಯಾಕಲ್ಲಿ ನಾವು ಯಾವುದೇ ಒಂದು ಇದನ್ನ ಕಟ್ ಮಾಡೋ ಅಷ್ಟಿಲ್ಲ. ಚೆಸ್ಟ್ ಬಂದು ತರ್ಟಿ, ಎದೆ ಸುತ್ತಳತೆ ಬಂದು ಮೂವತ್ತಾರು ಇದೆ. ನಾವಿಲ್ಲಿ ಯಾವ ನಾನು ಹೇಳ್ತಾ ಇರ್ತೀನಲ್ಲ ಹಾಫ್ ಇಂಚ್ ಕಡಿಮೆ ಮಾಡಿ ಅಂತ, ಅದೆಲ್ಲ ಮಾಡೋ ಅಷ್ಟಿಲ್ಲ. ಕ್ಲೋಸ್ ನೆಕ್ಕಿಗೆ ಎಷ್ಟಿರುತ್ತೋ ಎದೆ ಸುತ್ತಳತೆ ಅಷ್ಟನ್ನೇ ತಗೊಬೇಕಾಗುತ್ತೆ, ಯಾವುದನ್ನು ಕೂಡ ಮೈನಸ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿಂದ ನಾನು ತಗೊತಾ ಇದ್ದೀನಿ. ಇಲ್ಲಿಂದ ಉದ್ದ ಬಂದು ಹದಿನಾಲ್ಕು ಇಂಚ್ ಐತೆ. ಹದಿನಾಲ್ಕು ಇಂಚು ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಹದಿನೈದು ಇಂಚ್ಗೆ ನಾನಿಲ್ಲಿ ತಗೊತಾ ಇದ್ದೀನಿ. ಹದಿನೈದು ಇಂಚ್ಗೆ ಮಾರ್ಕನ್ನು ಹಾಕೊತಾ ಇದ್ದೀನಿ. ದಯವಿಟ್ಟು ಕನ್ಫ್ಯೂಸ್ ಎಲ್ಲ ಮಾಡ್ಕೊಂಡು ಹೋಗ್ಬೇಡಿ. ಬ್ಲೌಸ್ ಇಲ್ಲ, ಇದು ಮೈ ಅಳತೆ ತಗೊಂಡಿರೋದು. ಮತ್ತೆ ಚೆಸ್ಟ್ ಬಂದು ಒಂಬತ್ನಾಲ್ಕಲಿ ಮೂವತ್ತಾರು ಅಲ್ವಾ, ನಾಲ್ಕನೇ ಒಂದು ಭಾಗ ಮಾಡಿದ್ರೆ ಮೂವತ್ತಾರಲ್ಲಿ ನಾಲ್ಕನೇ ಒಂದು ಭಾಗ ಮಾಡಿದ್ರೆ ಆ ಒಂಬತ್ತು ಬರುತ್ತೆ. ಒಂಬತ್ತು ಏನಿದೆ ಅದನ್ನ ನೀಟಾಗಿ ಇಟ್ಕೊತೀನಿ, ಕಡಿಮೆ ಮಾಡಲ್ಲ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ, ಸರಿನಾ? ಇದು ನಾನು ಒಂದು ಇಂಚ್ ಕಡಿಮೆ ಮಾಡಿ ಹಾಫ್ ಇಂಚ್ ಕಡಿಮೆ ಮಾಡಿ ಅಂತೀನಲ್ಲ, ಅದೆಲ್ಲ ಬೇಡ. ಮತ್ತೆ ಬ್ಯಾಕಲ್ಲಿ ಡಾಟ್ ಪಾಯಿಂಟ್ ಇಲ್ಲಿಗೆ ಬರುತ್ತೆ, ಹಾಫ್ ಇಂಚ್ ಡಾಟನ್ನು ಇಟ್ಕೊಳ್ಳಿ. ಮತ್ತೆ ಕಂಪಲ್ಸರಿ ನೀವೇನು ಮಾಡಬೇಕು, ಹಾಫ್ ಇಂಚ್ ಇಲ್ಲಿ ಕಟ್ ಮಾಡಲೇಬೇಕು, ಇಲ್ಲಾಂದ್ರೆ ಶೇಪ್ ಚೆನ್ನಾಗಿ ಬರಲ್ಲ.
ಇದು ನಮ್ದು ಆಯ್ತು. ಈಗ ಇಲ್ಲಿ ನೆಕ್ ಬಂದು ನಾನು ಶೋಲ್ಡರು ಮತ್ತೆ ನೆಕ್ಕು ಸೇರಿಸಿ ನಮಗ್ ಬೇಕು ಹದಿನೈದು, ಹದಿನೈದರಲ್ಲಿ ಅರ್ಧ ಎಷ್ಟಪ್ಪ ಅಂತಂದ್ರೆ ಹದಿನೈದರಲ್ಲಿ ಅರ್ಧ ಮಾಡ್ಕೊಳ್ಳೋಣ. ನೋಡಿ, seven and half, seven and half ಅನ್ನು ಕೂಡ ನಾನಿಲ್ಲಿ ತಗೊಂತಾ ಇದ್ದೀನಿ. ಇಲ್ಲ ಹಾಫ್ ಇಂಚ್ ಮೈನಸ್ ಮಾಡ್ಬೋದು. ಸೆವೆನ್ ಅಂಡ್ ಹಾಫ್ ಬೇಡ, ಸೆವೆನ್ ಇಂಚಸ್ ಅನ್ನ ನಾನಿಲ್ಲಿ ತಗೊಂತಾ ಇದ್ದೀನಿ. ಹಾಫ್ ಇಂಚ್ ಮಾತ್ರನೇ ಮೈನಸ್ ಮಾಡ್ತಾ ಇದ್ದೀನಿ. ಮತ್ತೆ ಇಲ್ಲಿಂದ ಬಂದು ನಾನು ಸಿಕ್ಸ್ ಅಂಡ್ ಹಾಫ್, ಇಲ್ಲಿ ಸಿಕ್ಸ್ ನಾರ್ಮಲ್ ಆಗಿ ತಗೊಂಡಿದ್ರೆ ಸಿಕ್ಸ್ ತಗೊಬೇಕಾಗಿತ್ತು. ಆರು ಮುಕ್ಕಾಲ್ಗೆ ನಾನಿಲ್ಲಿ ಮಾರ್ಕನ್ನ ಮಾಡ್ಕೊತಾ ಇದ್ದೀನಿ. ಆರ್ಮೋಲ್ ಜಾಸ್ತಿ ಆಗ್ಲಿಲ್ವಾ ಅಂದ್ರೆ ಕ್ಲೋಸ್ ನೆಕ್ಕಿಗೆಲ್ಲ ನಾವು ಆರ್ಮೋಲ್ ಜಾಸ್ತಿನೇ ಇಟ್ಕೊಬೇಕಾಗುತ್ತೆ. ಮತ್ತೆ ಇಲ್ಲಿ ನೆಕ್ಕನ್ನ ಬಂದು ನಾನು ಮೂರು ಇಂಚ್ಗೆ ಮಾಡ್ತಾ ಇದ್ದೀನಿ, ಮೂರು ಇಂಚ್ಗೆ ತಗೊಂತಾ ಇದ್ದೀನಿ. ಮತ್ತೆ ನಾಲ್ಕು ಇಂಚು ಶೋಲ್ಡರ್, ಇಲ್ಲಿ ಹಾಫ್ ಇಂಚ್ ನಿಮ್ಗೆ ಇದಕ್ಕೆ ಹೋಗುತ್ತೆ, ಇದು ಏನಕ್ಕೆ ಇಲ್ಲಿ ಬಂದು ಹಾಫ್ ಇಂಚು ಅಷ್ಟೇನೇನೆ ನಾವು ಹಾಫ್ ಇಂಚ್ ಅಷ್ಟಕ್ಕೆ ನಾವೇನ್ ಸ್ಟಿಚಿಂಗ್ ಹಾಕ್ತೀವಿ ಆ ಪಾಯಿಂಟ್ಗೆ ನೋಡಿ ಈ ತರ ಕಟಿಂಗ್ ಎಲ್ಲಿಗೋಗುತ್ತೋ ಅಲ್ಲಿಗೆ ನಾನು ಈ ತರ ಮಾರ್ಕನ್ನ ಹಾಕ್ತಾ ಇದ್ದೀನಿ, ಹಾಫ್ ಇಂಚ್. ಮತ್ತೆ ಇಲ್ಲಿ ಹಾಫ್ ಇಂಚ್ ನೀವು ಕಂಪಲ್ಸರಿ ನೀವೇನ್ ಮಾಡ್ಬೇಕು, ಈ ರೀತಿ ಕೊಡ್ಲೇಬೇಕು, ಇಲ್ಲ ಅಂದ್ರೆ ಬ್ಲೌಸು ಚೆನ್ನಾಗಿ ಫಿನಿಶಿಂಗ್ ಬರಲ್ಲ. ಈ ತರ ಕೊಟ್ಕೊಳ್ಳಿ. ಇದನ್ನೇನಿಲ್ಲ, ಒಂದು ಒಂದು ವರೆಗೆ ಅಥವಾ ಒಂದು ಕಾಲ್ಗೆ ಒಂದು ನೀಟಾಗಿ ಫಿನಿಶಿಂಗ್ ಬರೋ ತರ ಒಂದು ಮಾರ್ಕನ್ನ ಹಾಕೊಳ್ಳಿ. ಇಷ್ಟೇನೇನೆ ಬ್ಯಾಕ್ ಕಟಿಂಗ್, ಬೇರೆ ಏನು ಇರಲ್ಲ. ನೋಡಿ ಇಲ್ಲಿ ಹಾಫ್ ಇಂಚ್ ಅಷ್ಟೇ ಕಟ್ ಮಾಡ್ಕೊಳ್ಳಿ. ಕರ್ವು ಆದಷ್ಟು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಬೇಕಾದ್ರೂ ನಾವೇನ್ ಮಾಡ್ಬೋದು, ಇದಕ್ಕೆ ತೋಳಿಗೆ ಹಾಕೊಬೋದು, ಏನಕ್ಕೆ ಸ್ಲೀವ್ ತೋಳಿಗೆ ಈ ಪೀಸನ್ನ ಹಾಕೊಬೋದು ಎರಡು. ಇದು ಬಂದು ಬ್ಯಾಕ್ ಪಾರ್ಟ್ ರೆಡಿ ಆಯ್ತು. ಈಗ ಫ್ರಂಟ್ ಪಾರ್ಟ್ ಅನ್ನ ಶೋಲ್ಡರು ಮತ್ತೆ ನೆಕ್ಕು ಸೇರಿಸಿ ಇನ್ನು ಹಾಫ್ ಇಂಚ್ ನಾವು ಎಕ್ಸ್ಟ್ರಾ ತಗೊಬೇಕು. ಇಲ್ಲಿ ಏನ್ ಕಡಿಮೆ ಮಾಡಿದೀನಿ ಅದನ್ನ ಅಲ್ಲಿ ಏಳುವರೆಗೆ ಇಟ್ಕೊಂತೀನಿ, ಯಾಕಂದ್ರೆ ನಾವು ಹಾಫ್ ಇಂಚ್ ಇದನ್ನ ಮಾಡ್ಕೊಂತೀವಿ ಫ್ರೆಂಡ್ಸ್, ಯಾಕೆ ಕಡಿಮೆ ಮಾಡ್ಕೊಂತೀವಿ, ಹಂಗಾಗಿ ನೀಟಾಗಿ ಹಿಂಗೆ ಇಟ್ಕೊಂತೀನಿ. ಇಲ್ಲಿ ಬ್ಲೌಸ್ ಹದಿನಾಲ್ಕು ಇಂಚಿದೆ ಬ್ಲೌಸ್ ಉದ್ದ. ನಾನು ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ತಗೊಂತೀನಿ. ಈ ಬ್ಲೌಸ್ಗಳು ತುಂಬಾ ಉದ್ದ ಆದ್ರೂ ಕೂಡ ಅಷ್ಟು ಚೆನ್ನಾಗಿರಲ್ಲ, ಹಂಗಾಗಿ ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನಿಲ್ಲ. ಹಂಗಾಗಿ ಹದಿನಾರು ಇಂಚ್ಗೆ ನಾನು ಕೆಳಗಡೆಯಿಂದಲೇ ಮಾಡ್ತೀನಿ. ಹದಿನಾಲ್ಕು ರೆಡಿ ಬೇಕಾಗಿತ್ತು, ನಾನು ಟೂ ಇಂಚಸ್ ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ಹದಿನಾರು ಇಂಚ್ಗೆ ನಾನು ಮಾರ್ಕನ್ನ ಮಾಡ್ಕೊತಾ ಇದ್ದೀನಿ.
ನೆಕ್ಕು ಶೋಲ್ಡರು ಸೇರಿಸಿ ಇಲ್ಲೂ ಕೂಡ ನಾನು ಸೆವೆನ್ ಇಂಚಸ್ಸೇ ತಗೊತೀನಿ. ಮತ್ತೆ ಇಲ್ಲೂ ಕೂಡ ಮೂರು ಮೂರು ಇಂಚ್ಗೆ ನಾನು ಇಲ್ಲೂ ಕೂಡ ಮೂರು ಇಂಚ್ಗೆ ಮಾಡ್ಕೊತಾ ಇದ್ದೀನಿ. ನೆಕ್ಕಿನ ಅಗಲ ಮೂರು ಇಂಚೆ ಮಾಡ್ಕೊತಾ ಇದ್ದೀನಿ. ಇದು ಅಷ್ಟೇ ಇರಲಿ ಸೇಮು. ಇದು ಕೂಡ ಅಷ್ಟೇ ಆರು ಮುಕ್ಕಾಲ್ಗೆ ಏನು ತೆಗೆದುಕೊಂಡಿದ್ದೆ ಬ್ಯಾಕಲ್ಲಿ ಸೇಮ್ ತೆಗೆದುಕೊಳ್ಳೋಣ. ಫ್ರಂಟಲ್ಲೂ ಕೂಡ ಯಾವುದೇ ಚೇಂಜಸ್ ಎಲ್ಲ ಮಾಡಕ್ ಹೋಗ್ಬೇಡಿ. ಇಲ್ಲೂ ಕೂಡ ಹಾಫ್ ಇಂಚ್ ಏನು ಬ್ಯಾಕಲ್ಲಿ ತೆಗೆದುಕೊಂಡಿದ್ವಿ ಸೇಮ್ ತೆಗೆದುಕೊಳ್ಳಿ. ಇವರು ಬಂದು ಸೆವೆನ್ ಇಂಚಸ್ ಅನ್ನ ಡೀಪ್ ಕೇಳಿದ್ದಾರೆ. ನಾನು ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಕ್ಲೋಸ್ ನೆಕ್ ನಾವು ಬ್ರಾಡ್ ಕೊಡ್ತೀವಲ್ವಾ, ಹಂಗಾಗಿ ಈ ರೀತಿ ಆಯ್ತು. ಇಲ್ಲಿ ಬಂದು ಒಂದು ಮುಕ್ಕಾಲು ಇಂಚು ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ ನೋಡಿ. ಇದನ್ನ ನೀವು ಕಂಪಲ್ಸರಿ ಹಿಂಗ್ ಒಳಗಡೆ ತಗೊಂಡ್ಲೇಬೇಕು. ನಾವು ಹಿಂಗ್ ತೆಗೆದುಕೊಂಡು ಈ ತರ ಮಾರ್ಕನ್ನ ಹಾಕೊಳ್ಳಿ. ಇದು ಬಂದು ಫ್ರಂಟ್ ಪಾರ್ಟು. ಚೆಸ್ಟ್ ಬಂದು ಒಂಬತ್ತು ಒಂಬತ್ತು ಇಂಚು ಪ್ಲಸ್ ಹಾಫ್ ಇಂಚು ಮಾರ್ಜಿನ್ಗೆ ಏನ್ಬಿಟ್ಟು ಒಂಬತ್ತು ಇಂಚು, ಇದು ಹಾಫ್ ಇಂಚು ನಾವು ಎಕ್ಸ್ಟ್ರಾ ತೆಗೆದುಕೊಂತಾ ಇದ್ದೀವಿ. ಮತ್ತೆ ಇಲ್ಲಿ ಒಂದು ಹಾಫ್ ಇಂಚು ಏನ್ ಬೆಡ್ ಪಟ್ಟಿ ಅಂತ ಮಾಡ್ಕೊಂತೀನಿ. ಬೆಡ್ ಪಟ್ಟಿನೂ ಅಷ್ಟೇ ಒಂದು ಮೂರುವರೆ ಇಂಚ್ಗೆ ಬೆಡ್ ಪಟ್ಟಿನ ಕಟ್ ಮಾಡ್ಕೊಳ್ಳೋಣ. ಅನ್ನಿಸ್ತಾ ಇರುತ್ತೆ ನಿಮಗೆ, ಫೀಲ್ ಆಗ್ತಾ ಇರುತ್ತೆ ತುಂಬಾ ಚಿಕ್ಕದಾಯ್ತಲ್ವಾ ಅಂತ. ಆ ಹಂಗ ಅನ್ನಿಸ್ದಾಗ ನೀವೇನ್ ಮಾಡಿ, ಇನ್ನೊಂದ್ ಸ್ವಲ್ಪ ನಾನು ಮೇಲ್ಗಡಿಕೆ ಮಾಡ್ಕೊಂತೀನಿ. ನನಗೂ ಹಂಗ ಅನ್ನಿಸ್ತಾ ಐತೆ, ಏನಂದ್ರೆ ತುಂಬಾ ಚಿಕ್ಕದಾಗ್ಬಿಡ್ತೇನೋ ಅಂತ. ನಾನು ಇನ್ನ ಹಾಫ್ ಇಂಚ್ ನೋಡಿ ಇಲ್ಲಿ ಇಷ್ಟಕ್ಕೆ ಮಾಡ್ಕೊತಾ ಇದ್ದೀನಿ. ಸೇಮ್ ನೇನೆ ಎಲ್ಲ ಮೇಲ್ಗಡಿಕೆ ನಾನು ಸ್ವಲ್ಪ ಮೇಲ್ಗಡಿಕೆ ಮಾಡ್ಕೊತೀನಿ ಅಷ್ಟೇ. ತುಂಬಾ ಕಡಿಮೆ ಆಗ್ಬಿಟ್ರೆ ಕಷ್ಟ, ಜಾಸ್ತಿ ಆದ್ರೆ ಮಾಡ್ಕೊಬೋದು, ಕಡಿಮೆ ಆಗ್ಬಿಟ್ರೆ ಬ್ಲೌಸ್ ಫುಲ್ಲು ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಒಂದ್ಸಲ ಚೆಕ್ ಮಾಡ್ತಿದ್ದೀನಿ. ಇಲ್ಲೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ನಮಗೆ ಬೆಡ್ ಪಟ್ಟಿ ಇಷ್ಟೊಂದು ದೊಡ್ಡದಿಲ್ಲ ಬೇಡ, ಇಷ್ಟಾದರೆ ಸಾಕಾಗುತ್ತೆ.
ಇದು ಬಂದು ನಮ್ಮದು ಇಲ್ಲಿಗೆ ಸ್ಟಿಚ್ ಬರುತ್ತೆ, ನಾರ್ಮಲ್ ಆಗಿ ಇಲ್ಲಿಗೆ ಹೆಮ್ಮಿಂಗ್ ಬರುತ್ತೆ, ಇಲ್ಲಿಗೂ ಕೂಡ ಹೆಮ್ಮಿಂಗ್ ಬರುತ್ತೆ, ಇಷ್ಟು ಬರುತ್ತೆ. ನಾನು ಚೂರು ಟ್ರಿಮ್ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಒಂದು ಸ್ವಲ್ಪ ನನಗನ್ನಿಸ್ತಾ ಇರೋದು ಕಡಿಮೆ ಜಾಸ್ತಿ ಆಯ್ತೇನೋ ಈ ಪಾರ್ಟು ಅಂತ. ನೋಡಿ ಈಗ ನಮ್ದೇನಿದೆ ಇಲ್ಲಿ ಡಾಟ್ ಹಿಡಿದಾಗ ನೋಡಿ ಈ ರೀತಿ ಬರುತ್ತೆ. ಓಕೆ, ಸರಿ ಹೋಗುತ್ತೆ. ಇಲ್ಲಿ ರೆಡಿ ಬಂದು ನಮಗೆ ಬೇಕಾಗಿರೋದು ಒಂಬತ್ತು ಇಂಚು. ನೋಡ್ಕೊತೀನಿ ಒಂಬತ್ತು ಸಿಗ್ತಾ ಆಯ್ತಾ ಅಂತ. ಓಕೆ, ಸಿಗ್ತಾ ಐತೆ. ಇಲ್ಲೂ ಕೂಡ ನಮ್ಮದು ಹಾಫ್ ಇಂಚ್ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹೋದ್ರು ಕೂಡ ಇಲ್ಲಿ ಡಾಟ್ ಹಿಡಿದ ಮೇಲೆ ಟೂ ಇಂಚಸ್ ನಂಗೆ ಸಿಗ್ತಾ ಇದು ಸಿಗ್ತಾ ಐತೆ. ಇಲ್ಲಿ ಮಾರ್ಜಿನ್ಗೂ ಕೂಡ ಸಿಗ್ತಾ ಐತೆ, ಸಾಕಾಗುತ್ತೆ. ಇದು ತುಂಬಾ ಈಸಿ ಇರುತ್ತೆ, ಆದರೆ ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ನೋಡಿದಾಗ ಒಂದು ಸ್ವಲ್ಪ ಭಯ ಅನಿಸುತ್ತೆ, ತುಂಬ ಪುಟ್ ಪುಟ್ಟಾಗಿ ಕಾಣಿಸ್ತಿರ್ತದೆ. ಹಂಗಾಗಿ ನೋಡಿ ಬ್ಯಾಕು ಮತ್ತು ಫ್ರಂಟು ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ನೋಡಿ ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಆಗಿದೆ. ನೋಡಿ ಇಲ್ಲಿ ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಇದೆ, ಫ್ರಂಟಲ್ಲಿ ಹಾಫ್ ಇಂಚ್ ಜಾಸ್ತಿ ತಗೊಂಡಿದ್ದೀವಿ. ಯಾಕಂದರೆ ಡಾಟ್ನ ಹಿಡಿಯೋದಕ್ಕೆ. ಇಲ್ಲಿ ಡಾಟ್ ಹಿಡಿದಾಗ ಆಟೋಮೆಟಿಕಲಿ ನಾವೇನು ನಾರ್ಮಲ್ಲಾಗಿ ಬೇಕಾಗಿತ್ತೋ ಅಷ್ಟಕ್ಕೆ ಕರೆಕ್ಟಾಗಿ ಸಿಗುತ್ತೆ. ನೀವು ವರಿ ಮಾಡ್ಕೊಬೇಡಿ. ಇಲ್ಲೂ ಕೂಡ ಡಾಟ್ ಹಿಡಿದಾಗ ನೋಡಿ ಇಲ್ಲಿ ಡಾಟ್ ಹಿಡಿಬೇಕಲ್ವ ನಾನು ಮೂರು ಇಂಚು, ಆವಾಗ ಇಲ್ಲೂ ಕೂಡ ನಮಗೆ ಇನ್ನೂ ಒಂದು ಸ್ವಲ್ಪ ನೋಡಿ ಹಿಂಗೆ ಬರುತ್ತೆ. ಇವಾಗ ಅಲ್ಲೂ ಒಂಚೂರು ನಾವು ಕಟ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಆದರೆ ಇಲ್ಲಿ ಯಾವುದೇ ಕಡಿಮೆ ಮಾಡ್ಕೊಬೇಡಿ, ಇಲ್ಲಿ ಮಾತ್ರ ತರ್ಟಿ ಸೊಂಟ ಬಂದು ಇವ್ರದ್ದು ತರ್ಟಿ ಟೂ ಇದೆ, ಹಂಗಾಗಿ ಸೊಂಟ ಒಂದು ಸ್ವಲ್ಪ ಸಣ್ಣಗೆ ಇದೆ, ಹಂಗಾಗಿ ನಾನು ಸ್ವಲ್ಪ ಟ್ರಿಮ್ ಮಾಡಿದೆ. ಇಷ್ಟೇ ಫ್ರೆಂಡ್ಸ್. ಏನು ಇದನ್ನ ಇಟ್ಕೊಂಡು ನಾವು ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. ಸಲ ಚೆಕ್ ಮಾಡೋಣ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ನೋಡಿ ಇಲ್ಲೂ ಅಷ್ಟೇ ಏನು ನಮ್ಮದು ಇದು ಬೇಕಾಗಿತ್ತು ಅಷ್ಟು ಸಿಕ್ತು ನೋಡಿ. ಇಷ್ಟು ನೋಡಿ ಇಲ್ಲಿ ಕಟ್ ಮಾಡಿದ್ದೀನಿ. ನಮ್ಮದು ಫ್ರಂಟು ಕರ್ವು, ಇದು ಬೆಲ್ಟ್ ಪಟ್ಟಿ, ತೋಳು. ತೋಳಿಗೆ ನೋಡಿ ಈ ಪಟ್ಟಿಯನ್ನು ಬೇಕಾದರೂ ಕೊಡ್ಬೋದು. ಇಲ್ಲಿ ನಾಲ್ಕು ಪೀಸ್ ಐತೆ. ಈಗ ನಾವು ಇನ್ನ ಎರಡು ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಬೇಕು. ಆ ಬೆಲ್ಟ್ ಪಟ್ಟಿ ನಮ್ಗೆ ಎರಡೇ ಸಿಕ್ಕಿರ ಒಂದು ಒಂದು ಲೇಯರ್ ಸಿಕ್ಕಿದೆ ನೋಡಿ. ಇಲ್ಲೂ ಕೂಡ ಇದೆ ತೋಳಿಗೆ ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ.
ನಾನು ಫುಲ್ ಬ್ಲೌಸ್ ಆಗೋವರೆಗೂ ಯಾವುದೇ ಪೀಸನ್ನು ಎಸೆಯಲ್ಲ. ಲಾಸ್ಟಿಗೆ ಏನು ಮಾಡ್ತೀನಿ, ಎಲ್ಲ ಫುಲ್ ಬ್ಲೌಸ್ ಆದಮೇಲೆ ಒಂದು ಚಿಕ್ಕ ಪೀಸನ್ನು ಕೂಡ ಆಮೇಲೆ ಎಸೆಯೋದು. ಮುಂಚೆ ಎಲ್ಲ ಎಸ್ತ್ರ ಅಕಸ್ಮಾತು ಶಾರ್ಟೇಜ್ ಬಂದರೆ ಅನ್ನೋ ಭಯಕ್ಕೆ ಎತ್ತಿಟ್ಟಿರ್ತೀನಿ. ಈಗ ನಾವು ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡೋಣ. ಮಿಕ್ಕಿದ ಎಲ್ಲ ಈಗ ಫ್ರಂಟ್ ಡೀಪ್ ಒಂದು ಬೇಕಾಗಿತ್ತು, ಬ್ಯಾಕ್ ಡೀಪ್ ಬೇಕಾಗಿರಲಿಲ್ಲ. ಚೆಸ್ಟ್ ಮಿಕ್ಕಿದ್ದೆಲ್ಲ ಏನು ಬೇಡ ಫ್ರೆಂಡ್ಸ್. ನಾರ್ಮಲ್ಲಾಗಿ ಏನು ಸ್ಟಿಚ್ ಮಾಡ್ತೀವಿ ಆ ಬ್ಲೌಸಿಗೆ ಇದು ವರ್ಕ್ ಆಗುತ್ತೆ. ಇದೆಲ್ಲ ನಾನು ಫ್ರಂಟ್ ಡೀಪ್ ಆಗಿರ್ಬೋದು ಅದೆಲ್ಲ ಸೇಮ್ ತಗೊಂಡಿದ್ದೀನಿ, ತೋರಿಸ್ತೀನಿ ಇನ್ನೊಂದ್ಸಲ ನೋಡಿ. ಈಗ ನಾವು ತೋಳನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ ತೋಳು ನಾನು ಹಿಂಗೆ ಕಟ್ ಮಾಡಬೇಕು, ಯಾಕಂದರೆ ಬಾಡಿ ಪಾರ್ಟನ್ನು ನಾನು ಹಿಂಗೆ ಕಟ್ ಮಾಡ್ಕೊತೀನಿ, ಹಂಗಾಗಿ ತೋಳನ್ನು ಕೂಡ ನಾನು ಹಿಂಗೆ ಕಟ್ ಮಾಡ್ಕೊತೀನಿ. ಯಾಕಂದರೆ ಇದು ಲೆಂತ್ ಇರುತ್ತೆ ಫ್ರೆಂಡ್ಸ್. ಹಿಂಗೆ ಕಟ್ ಮಾಡ್ತಿದ್ದೀರಾ ಬಟ್ಟೆ ಸಾಲುತ್ತಾ ಅಂತ ಅಂದರೆ, ಇದನ್ನ ನಾನು ಏನು ಹೀರಾ ಕಟ್ ಪೀಸ್ ಸೆಂಟರಲ್ಲಿ ವಿಡಿಯೋ ಮಾಡಿದೆ, ಅವಾಗ ಹೋಗಿ ಅವ್ರು ತಂದಿರೋದು ಹೀರಾ ಕಟ್ ಪೀಸ್ ಸೆಂಟರಲ್ಲಿ ತಂದಿರೋದು. ಇದು ಲೆಂತ್ ಇರುತ್ತೆ, ಹಂಗಾಗಿ ನನಗೆ ಸಿಗುತ್ತೆ, ತೊಂದರೆ ಇಲ್ಲ. ಅಡ್ಡಡ್ಡ ತೆಗೆದುಕೊಳೋದ್ರಿಂದ ಬಟ್ಟೆ ಇದೆಯಲ್ವಾ ಅದಕ್ಕೆ ತಗೊತಾ ಇದ್ದೀನಿ. ಮತ್ತೆ ಫ್ಲವರ್ಸ್ ಹಿಂಗೆ ಬರಬೇಕು, ನಾವು ಬಾಡಿನಲ್ಲೂ ಕೂಡ ಹಿಂಗೆ ಮಾಡ್ತಾ ಇದ್ದೀನಿ, ಹಂಗಾಗಿ ಹಿಂಗೆ ಇರಲಿ. ಮತ್ತೆ ಇಲ್ಲಿ ಏನು ಉದ್ದ ಆ ಥರ ಏನು ಇಲ್ಲ. ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನ ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ನೋಡಿ, ತೋಳಿಗೆ ನೀಟಾಗಿ ಯಾವುದೇ ಬಟ್ಟೆ ಇಲ್ದಲೆ ಆಟ ಆಯಿತು, ತೋಳಿನ ಬಟ್ಟೆ ಆಯಿತು. ಈಗ ನಾವು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನು ತಗೊಬೇಕಾಗುತ್ತೆ. ಇದನ್ನು ಕೂಡ ಅಷ್ಟೇ ನಾನು ಹಿಂಗೆ ತಗೊತಾ ಇದ್ದೀನಿ. ನೋಡಿ, ತುಂಬ ಬಟ್ಟೆ ಇದೆ. ಒಂದು ಮೀಟ್ರ್ ಹರ್ಸ್ಕೊಂಬಂದ್ರೆ ತಾನು ಉದ್ದ ಇರುತ್ತೆ, ಹಂಗಾಗಿ ನಮಗೆ ತುಂಬ ಬಟ್ಟೆ ಸಿಗುತ್ತೆ. ಈಗ ನಾನು ಬ್ಯಾಕ್ ಪಾರ್ಟನ್ನು ಇಟ್ಟು ಕಟ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ನಾವು ನೋಡಿ ಇದು ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ತಾ ಇದ್ದೀನಿ.
ಇಲ್ಲಿ ನಾನು ಲೈನಿಂಗನ್ನು ಸ್ವಲ್ಪ ಏನು ಮಾಡಿದ್ದೆ ಅಂದರೆ ಎಕ್ಸ್ಟ್ರಾ ನಾನು ಕಟ್ ಮಾಡ್ಕೊಂಡಿದ್ದೆ, ಇಲ್ಲೂ ಕೂಡ ಕಟ್ ಮಾಡಿಬಿಡ್ತೀನಿ. ಈಗ ಇದು ಮುಗೀತು, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟ್ ಸಿಗ್ತಾ ಐತೆ, ನೋಡ್ತಾ ಇರ್ಬೋದು. ಇಲ್ಲಿ ನನಗೆ ನೆಕ್ಕಿಗೆ ಸಿಗ್ತಾ ಐತೆ. ಬೆಲ್ಟ್ ಪಟ್ಟಿಗೆ ನಾನು ಬೇರೆ ಕಡೆ ಕಟ್ ಮಾಡ್ಕೊತೀನಿ. ನೆಕ್ಕನ್ನು ಕಟ್ ಮಾಡ್ಕೊಳ್ಳೋಣ ಫಸ್ಟ್. ತುಂಬ ಜನ ಆನ್ಲೈನ್ ಕ್ಲಾಸ್ ಇದೆಯಾ, ಆನ್ಲೈನ್ ಕ್ಲಾಸ್ ಇದೆಯಾ ಅಂತ ಕೇಳ್ತೀರಾ. ನಾನು ಆನ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡಿ ಆಗಲೇ ಒಂದು ವೀಕ್ ಆಯಿತು. ದಯವಿಟ್ಟು ಒಂದನೇ ತಾರೀಕು ನಾನು ಏನು ಅನೌನ್ಸ್ ಮಾಡಿರ್ತೀನಿ ನೋಡಿ, ಇದಕ್ಕೆ ಇದನ್ನು ನಾನು ಸೆಂಟರಲ್ಲಿ ಯಾವುದೇ ಪೀಸನ್ನು ಕಟ್ ಮಾಡಲ್ಲ ನೋಡಿ, ಈ ರೀತಿನೇ ಇರುತ್ತೆ ಇದು. ಇದನ್ನು ನಾವೇನು ಮಾಡಬೇಕು, ಥ್ರೆಡ್ ಪೈಪಿಂಗ್ ಕೊಡೋದು ಅಥವಾ ಹಂಗೆ ಕೂಡ್ಸೋದು, ಇದನ್ನ ಹಂಗೆ ಕೂಡ್ಸೋದು. ಯಾಕಂದರೆ ನಾನು ಎಮಿಂಗ್ ಪಟ್ಟಿಯನ್ನು ಫುಲ್ಲು ಬರಬೇಕಾಗತ್ತೆ, ಹಂಗಾಗಿ ಇದು ಕೂಡ ಇಡ್ತಾ ಇದ್ದೀನಿ. ಈಗ ನಾವು ಬೆಲ್ಟ್ ಪಟ್ಟಿ ಒಂದನ್ನು ಕಟ್ ಮಾಡ್ಕೊಬೇಕಷ್ಟೇ ನಾನು, ಅಷ್ಟು ಬಿಟ್ಟರೆ ಮಿಕ್ಕಿದ್ದು ಯಾವುದು ಇಲ್ಲ.
ಮೇನ್ ಬಟ್ಟೆಗಿಂತ ನೋಡಿ ತುಂಬಾನೇ ಬಟ್ಟೆ ಉಳ್ದೈತಿ ಇದು. ಬೇರೆ ಯಾವ್ದಾನ ಈ ಕಲರ್ಸ್ ಅಲ್ಲಿ ಯಾವ್ದಾದ್ರು ಥ್ರೆಡ್ ಪೈಪಿಂಗ್ ಬಂದಾಗ ಕುಟ್ಕೊಳಕ್ ಮಾಡ್ಕೊಬೋದು ಅಷ್ಟೇ, ಇನ್ನೇನ್ಕೂ ಯೂಸ್ ಇಲ್ಲ ಅದು. ಮತ್ತೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನೂ ಕೂಡ ಸೇಮ್ ಕಲರಲ್ಲೇ ಕೊಡ್ತೀನಿ. ಇದರಲ್ಲೇ ಇದ್ರಲ್ಲಿ ಇರೋದ್ರಿಂದ ತುಂಬ ಬಟ್ಟೆ ಇರೋದ್ರಿಂದ ಡಬಲ್ ಪಟ್ಟಿಯನ್ನು ಕೂಡ ನಾನು ಇದರಲ್ಲೇ ಕೊಡ್ತೀನಿ. ಒಂದು ಐದು ಇಂಚ್ ಅಗಲ ಕಟ್ ಮಾಡ್ಕೊಳ್ಳಿ ಸಾಕಾಗುತ್ತೆ. ಮತ್ತೆ ಎಮಿಂಗಿಗೂ ಕೂಡ ನಾನು ಸೇಮ್ ಕ್ಲಾತನ್ನು ಯೂಸ್ ಮಾಡ್ತೀನಿ, ಯಾಕಂದ್ರೆ ಸ್ಮೂತ್ ಆಗಿದೆ ಮತ್ತೆ ಒಂದ್ ಸ್ವಲ್ಪ ಏನಾದರೂ ಈಚೆ ಕಡೆ ಕಾಣಿಸಿದ್ರು ಕೂಡ ಸೇಮ್ ಕಲರ್ ಇರೋದ್ರಿಂದ ಮ್ಯಾಚ್ ಆಗುತ್ತೆ. ಹಂಗಾಗಿ ನೋಡಿ ನಾನು ಪ್ರತಿಯೊಂದು ಕೂಡ ಕಟಿಂಗ್ ಆಯ್ತು. ಇದು piece close neck thirty six ಎದೆ ಸುತ್ತಳತೆಯ ಕ್ಲೋಸ್ ನೆಕ್ ಕಟ್ ಇದು. ಇದು ಬಂದು ಬೆಲ್ಟ್ ಪಟ್ಟಿ, ರಿಂಗ್ ಪಟ್ಟಿ, ಬೆಲ್ಟ್ ಪಟ್ಟಿ, ಎರಡು ಲೈನಿಂಗ್, ಒಂದು ಮೈನ್ ಫ್ಯಾಬ್ರಿಕ್. ಇದು ತೋಳಿಗೆ ಬಟ್ಟೆ. ಇದು ಬಂದು ಫ್ರಂಟ್ ಪಾರ್ಟ್, ಇದು ಬ್ಯಾಕ್ ಪಾರ್ಟ್, ಇದು ಬಂದು ತೋಳು. ಇದಕ್ಕೆ ಯಾವುದೇ ನಾವು ಇದನ್ನ ಅಟ್ಯಾಚ್ ಮಾಡೋ ಅಷ್ಟು ಯಾವುದೇ ಪೀಸ್ಗೂ ಕೂಡ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ನೀಟಾಗಿ ಕೂಡ ಬರುತ್ತೆ ಫಿನಿಶಿಂಗ್. ನಾನು ಇದನ್ನ ತೋರಿಸ್ಕೊಡಿ ಅಂದರೆ ತೋರಿಸ್ಕೊಡ್ತೀನಿ. ಕೆಲವ್ರಿಗೆ ಏನಂದ್ರೆ ಕಟಿಂಗ್ ನೋಡಿರ್ತಾರೆ, ಸ್ಟಿಚಿಂಗ್ ಆಗ್ದಾಗ ಅಷ್ಟು ಅಬ್ಸರ್ವ್ ಮಾಡಲ್ಲ, ಹಂಗಾಗಿ ನಾನು ಹಾಕೋಕ್ ಹೋಗಲ್ಲ. ಕ್ಲೋಸ್ ನೆಕ್ ಅಂದಾಗ ಒಂದು ಸ್ವಲ್ಪ ಕ್ಲೀನಾಗಿ ನೋಡ್ಕೊಬೇಕಾಗುತ್ತೆ. ನೀವೇನಾದರೂ ಕೇಳಿದ್ರೆ ಖಂಡಿತ ತೋರಿಸ್ಕೊಡ್ತೀನಿ. Thank you friends.